ರಾಜ್ಯದಲ್ಲಿ ಒಂದು ಕಡೆ ಎಲ್ಲೆಲ್ಲೂ ಕಳ್ಳತನದ್ದೇ ಸುದ್ದಿ. ಸದ್ಯಕ್ಕೆ ರಾಜ್ಯದ ಶಕ್ತಿಸೌಧ ವಿಧಾನಸೌಧದಲ್ಲೇ ಕಳ್ಳತನ ನಡೆದಿದೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಸಚಿವ byrati suresh ಸಚಿವರ ಕಚೇರಿಯಲ್ಲೇ ಕಳ್ಳತನ ನಡೆದಿರುವಂಥದ್ದು. ಮುನ್ನೂರು ಗ್ರಾಂ ಚಿನ್ನಾಭರಣ, ಒಂದೂವರೆ ಲಕ್ಷ ಕ್ಯಾಶ್ ಕಳ್ಳತನವಾಗಿದೆ. ಕೆಲಸದ ಪ್ರಯುಕ್ತ ಸಚಿವರ ಕಚೇರಿಗೆ ಬಂದಿರ್ತಾರೆ ನವೀನ್ ಎಂಬಾತ. ಸದ್ಯಕ್ಕೆ ಅವರ ಚಿನ್ನಾಭರಣ, ಹಣ ಇದ್ದಂಥ ಕೈ ಚೀಲದೊಂದಿಗೆ ಈ ನವೀನ್ ಅನ್ನೋರು ಬಂದಿರ್ತಾರೆ. ಸಚಿವರ ಕಚೇರಿಯಲ್ಲೇ ಕೈ ಚೀಲವನ್ನ ಮರ್ತುಬಿಟ್ಟು ಹೊರಟೋಗ್ಬಿಟ್ಟಿರ್ತಾರೆ ನವೀನ್. ಮರುದಿನ ಬಂದು ನೋಡಿದಾಗ ಕೈ ಚೀಲ ನಾಪತ್ತೆಯಾಗಿರೋದು ಸದ್ಯಕ್ಕೆ ಬೆಳಕಿಗೆ ಬರ್ತಾ ಇರುವಂಥದ್ದು. ಈ ಬಗ್ಗೆ ಸದ್ಯಕ್ಕೆ ಈಗಾಗಲೇ ವಿಧಾನಸೌಧ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಈ ನವೀನ್. ಸಿಸಿಟಿವಿ ಪರಿಶೀಲನೆಯ ಸಂದರ್ಭದಲ್ಲಿ ವಿಧಾನಸೌಧದ ಡಿ ಗ್ರೂಪ್ ನೌಕರನಿಂದ ಕಳ್ಳತನ ಆಗಿರೋದು ಪತ್ತೆಯಾಗಿದೆ. ಡಿಪಿಎಆರ್ ಡಿ ಗ್ರೂಪ್ ನೌಕರ ಕೈ ಚೀಲ ಹಿಡಿದುಕೊಂಡು ಹೋಗ್ತಾ ಇದ್ದಂತಹ ಒಂದು ದೃಶ್ಯ ಸದ್ಯಕ್ಕೆ ಸೆರೆ ಸಿಕ್ಕಿದ್ದು, ಪೊಲೀಸರಿಂದ ಈಗಾಗಲೇ ಆ ಒಂದು ಡಿ ಗ್ರೂಪ್ ನೌಕರನನ್ನ ಬಂಧಿಸಲಾಗಿದೆ. ಯಾಕಂತ ಹೇಳಿದ್ರೆ ತಪ್ಪಿಸ್ಕೊಳ್ಳುವಂತಹ ಮಾತೇ ಇಲ್ಲ. ಹೇಳಿ ಕೇಳಿ ವಿಧಾನಸೌಧ ಬಹಳಷ್ಟು ಭದ್ರತೆ ಇರುತ್ತೆ. ಅದರಲ್ಲೂ ಇಷ್ಟೆಲ್ಲ ಭದ್ರತೆಯ ನಡುವೆ ಈ ಕಳ್ಳತನ ಹೇಗಾಯ್ತು? ಸಿಕ್ಕರು ಕೂಡ ವಾಪಸ್ ಕೊಡ್ಬೋದಿತ್ತಲ್ವ? ನಾ ಇವತ್ತಲ್ಲ ಅಂದ್ರೂ ನಾಳೆ ಸಿಕ್ಕಾಕೊಳ್ಳೇಬೇಕು ಅನ್ನೋದು ಗೊತ್ತಿತ್ತಲ್ವಾ? ಹಾಗಾದ್ರೆ ಎಷ್ಟರ ಮಟ್ಟಿಗಿದೆ ಅಲ್ಲಿನ ಭದ್ರತಾ ವ್ಯವಸ್ಥೆ ಅನ್ನೋದು ಸದ್ಯಕ್ಕೆ ಉಂಟಾಗ್ತಾ ಇರುವಂತಹ ಪ್ರಶ್ನೆ. ಸಚಿವರ ಕಚೇರಿಯಲ್ಲೇ ನವೀನ್ ಎಂಬಾತ ಕೈ ಚೀಲವನ್ನ ಮರ್ತು ಹೋಗಿರ್ತಾರೆ. ಈ ಕೈ ಚೀಲದೊಳಗಡೆ ಮುನ್ನೂರು ಗ್ರಾಂ ಚಿನ್ನ, ಒಂದೂವರೆ ಲಕ್ಷ ಕ್ಯಾಶ್ ಇರುತ್ತೆ. ಅದು ಕಳೆದೋಯ್ತು ಅಂತ ಸದ್ಯಕ್ಕೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲೇ ಈ ಗಾಬರಿಗೊಂಡಂಥ ನವೀನ್ ದೂರನ್ನ ಕೊಟ್ಟಿರ್ತಾರೆ. ಈಗಾಗಲೇ ಡಿ ಗ್ರೂಪ್ ನೌಕರ ಕೈ ಚೀಲ ಹಿಡಿದು ಹೋಗೋದು ಸಿಸಿಟಿವಿಯಲ್ಲಿ ಪತ್ತೆಯಾಗಿದ್ದು, ಸದ್ಯಕ್ಕೆ ಈಗಾಗಲೇ ಆತನನ್ನ ಬಂಧಿಸಲಾಗಿದೆ. ಪರಿಶೀಲನೆ ನಡೆಸದೆ ಹಾಗಾದ್ರೆ ಚಿನ್ನಾಭರಣ ಕ್ಯಾಶ್ ವಿಧಾನಸೌಧದ ಒಳಗೆ ಬಿಟ್ಟಿದ್ ಹೇಗೆ, ಬಿಟ್ಟಿದ್ಯಾಕೆ, ಹೇಗೆ ಎನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಸಹಜವಾಗಿ ಮೂಡುತ್ತೆ. ಹೌದಲ್ವಾ? ಸ ಇನ್ನು ಸಹಜವಾಗಿ ವಿಧಾನಸೌಧ ಅಂದ್ರೆ ಭದ್ರತೆ ಇರಲೇಬೇಕಾಗಿತ್ತು. ಆದ್ರೆ ಈ ಕಳ್ಳತನ ನಡೆದಿದ್ ಹೇಗೆ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಎಸ್, ಇನ್ನು ಒಂದು ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಈ ಡಿ ಗ್ರೂಪ್ ನೌಕರರನ್ನ ಈಗ ಫೋಟೋ ಸಮೇತ ಟಿವಿ ಫೈವ್ ನಿಮಗೆ ವರದಿಯನ್ನ ಕೊಡ್ತಾ ಇದೆ. ಸಚಿವರ ಕಚೇರಿಯಲ್ಲಿ ಕೈ ಚೀಲ ಮರ್ತು ಹೋಗಿರ್ತಾರೆ ನವೀನ್ ಎಂಬಾತ. ಆದ್ರೆ ಈ ಸಂದರ್ಭದಲ್ಲಿ ಆ ಒಂದು ಕೈ ಚೀಲವನ್ನ ಹುಡುಕಿ ಕೇಳಿ ಕೊಡಬಹುದಾಗಿತ್ತು ಅಥವಾ ಪೊಲೀಸ್ ಠಾಣೆಗೆ ನೀಡಬಹುದಾಗಿತ್ತು. ಆದ್ರೆ ಈತ ಮಾಡಿದ್ದೇ ಬೇರೆ. ಅದ್ರ ಪಾಡಿಗೆ ಅದೇನೋ ಚೀಲ ಅನ್ನೋ ತರ ನೋಡ್ಕೊಂಡೇ ಸಹಜವಾಗಿ ತಗೊಂಡೋಗಿರೋದು ಸದ್ಯಕ್ಕೆ ಮೇಲ್ನೋಟಕ್ಕೆ ಪತ್ತೆಯಾಗಿದ್ದು, ಈಗಾಗಲೇ ಆತನನ್ನ ಬಂಧಿಸಲಾಗಿದೆ. ಒಂದು ಕಡೆ ವಿಧಾನಸೌಧ ಅಂತ ಹೇಳಿದ ಮೇಲೆ ಪರಿಶೀಲನೆ ನಡೆಸಲೇಬೇಕಲ್ವಾ? ಯಾರು ಒಳಗಡೆ ಹೋದ್ರೂ ಇಷ್ಟೊಂದು ಚಿನ್ನ ಯಾಕೆ ತಗೊಂಡು ಹೋಗ್ತೀರಿ ಅನ್ನೋ ಪ್ರಶ್ನೆ ಮಾಡಿಲ್ವಾ? ಹಾಗಾದ್ರೆ ಅಲ್ಲಿ ಭದ್ರತಾ ಸಿಬ್ಬಂದಿ ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್. ಇನ್ನು ಸಂತೋಷ್, ಗಮನಿಸೋದಾದ್ರೆ ಅಲ್ಲಿರೋದು ಈಗ ವಿಧಾನಸೌಧ ಅಂತ ಹೇಳಿದ್ಮೇಲೆ ಹಲವಾರು ಭದ್ರತೆ ಇರಬೇಕಿತ್ತು. ಅಲ್ಲಿ ಮೆಟಲ್ ಡಿಟೆಕ್ಟರ್ ಯಾಕಿತ್ತು? ತಪಾಸಣೆ ಕೇವಲ ಬರೀ ನೆಪಕ್ ಮಾತ್ರ ನಡೆಸ್ತಾ ಇದ್ದಾರಾ? ಏನಿದು ಸಚಿವರ ಕಚೇರಿಯಲ್ಲಿಯೇ ಕಳ್ಳತನದ ಭದ್ರತಾ ವೈಫಲ್ಯ ಅಂತ?
ಅಮೃತ, ಏನೋ ಶಕ್ತಿ ಸೌಧದಲ್ಲೇ ಕಳ್ಳತನ ಆಗಿರುವಂತ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿರುವಂತದ್ದು. ಸಚಿವರಾಗಿರ್ತ byrati suresh ಏನಿದ್ದಾರೆ ಅವರ ಕಚೇರಿಗೆ ನವೀನ್ ಎಂಬ ಅವರು ಬಂದಿರ್ತಾರೆ. ಅವ್ರು ಬಂದಂತ ಸಂದರ್ಭದಲ್ಲಿ ಅವ್ರು ಹಿಡ್ಕೊಂಡ್ ಬಂದಿರುವಂತ ಹ್ಯಾಂಡ್ ಬ್ಯಾಗ್ ಏನಿರುತ್ತೆ ಅದನ್ನ ಅಲ್ಲೇ ಬಿಟ್ಟು ವಾಪಸ್ ಆಗಿರ್ತಾರೆ. ಆದ್ರೆ ಅದು ಬಂದು ಬಳಿಕ ನೋಡಿದ ಬಳಿಕ ಅಲ್ಲಿ ಬ್ಯಾಗ್ ಇರೋದಿಲ್ಲ. ಅದರಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣ ಮತ್ತು ಒಂದೂವರೆ ಲಕ್ಷ ನಗದು ಕೂಡ ಕ್ಯಾಶ್ ಇತ್ತು. ಹೀಗಾಗಿ ಬಂದು ಅಲ್ಲಿ ಪರಿಶೀಲನೆ ಮಾಡ್ತಾರೆ, ಅದು ಸಿಗೋದಿಲ್ಲ. ಇದಾದ ನಂತರ ಬಂದು ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತಾರೆ. ದೂರನ್ನು ಕೊಟ್ಟ ಬಳಿಕ ಪ್ರಕರಣ ದಾಖಲು ಮಾಡಿದಂತ ಪೊಲೀಸರು ಪರಿಶೀಲನೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಅಲ್ಲೇ ಕೆಲಸ ಮಾಡುವಂತ ಸಿಬ್ಬಂದಿ ಓರ್ವ ಅದನ್ನ ಎತ್ಕೊಂಡು ಹೋಗಿರುವಂತದ್ದು ಬೆಳಕಿಗೆ ಬಂದಿರುತ್ತೆ. ಸಿಸಿಟಿವಿ ಫುಟೇಜ್ ಗಳನ್ನ ಪರಿಶೀಲನೆ ಮಾಡಿದಾಗ ಆತ ಆ ಬ್ಯಾಗ್ ಅನ್ನ ಎತ್ಕೊಂಡು ಹೋಗ್ತಾ ಇರುವಂತದ್ದು ಗೊತ್ತಾಗುತ್ತೆ. ಸದ್ಯ ಈ ಬಗ್ಗೆ ಆರೋಪಿಯನ್ನ ವಶಕ್ಕೆ ಪಡೆದು ಬಂಧನ ಮಾಡಿರುವಂತ ಪೊಲೀಸರು ಏನು ಆ, ಆತ ಯಾರು ಕಳ್ಳತನ ಮಾಡಿದ್ರು ಅನ್ನೋಂತ ಪತ್ತೆಯನ್ನ ಮಾಡಿರುವಂತದ್ದು. ಅದ್ರ ಜೊತೆಗೆ ಮತ್ತೊಂದು ವಿಧಾನಸೌಧದೊಳಕ್ಕೆ ಚಿನ್ನಾಭರಣ ಮತ್ತು ಕ್ಯಾಶ್ ಹೆಂಗ್ ಹೋಯ್ತು ಅನ್ನೋದು ಈಗಿರುವಂತ ಪ್ರಶ್ನೆ. ಈ ಬಗ್ಗೆ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇರುವಂತದ್ದು. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಹೋಗ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಿ ಒಳಗೆ ಬಿಡುವಂತದ್ದು. ಆದ್ರೂ ಕೂಡ ಕ್ಯಾಶ್ ನಗದು ಮತ್ತು ಚಿನ್ನಾಭರಣ ಯಾಕೆ ತೆಗೆದುಕೊಂಡು ಹೋಗಿದ್ರು ಮತ್ತು ಅವರು ಎಲ್ಲಿಂದ ತಗೊಂಡ್ ಬಂದಿದ್ರು ಅನ್ನೋದು ಈಗಿರುವಂತ ಪ್ರಶ್ನೆ. ಆ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಸದ್ಯ ಪ್ರಕರಣ ಸಂಬಂಧ ಅಂತೋಣಿ ಎಂಬಾತನ ಬಂಧನ ಮಾಡಿರುವಂತದ್ದು. ಅಮೃತ.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.